ಕುಶಾಲನಗರ ಸಮೀಪದ ಶಿರಂಗಾಲ ಗ್ರಾಮದಲ್ಲಿ ಸೋಮವಾರ ಶ್ರೀ ಉಮಾಮಹೇಶ್ವರ ದೇವರ ರಥೋತ್ಸವ ವೈಭವಯುತವಾಗಿ ನಡೆಯಿತು. ಶ್ರೀ ಮಂಟಿಗಮ್ಮ ಹಾಗೂ ಉಮಾಮಹೇಶ್ವರ ಪ್ರಸನ್ನ ದೇವಾಲಯ ಸಮಿತಿ ವತಿಯಿಂದ ಪ್ರತಿ ವರ್ಷದಂತೆ ಈ ಬಾರಿಯೂ ಗ್ರಾಮಸ್ಥರ ಸಹಕಾರದೊಂದಿಗೆ ವಾರ್ಷಿಕ ರಥೋತ್ಸವವನ್ನು ವೈಶಿಷ್ಟ್ಯಪೂರ್ಣವಾಗಿ ಆಚರಿಸಿ ಸಂಭ್ರಮಿಸಿದರು. ದೇವಸ್ಥಾನದಲ್ಲಿ ಬೆಳಗಿನಿಂದಲೇ ಅರ್ಚಕ ಗಣೇಶ್ ನೇತೃತ್ವದಲ್ಲಿ ಪೂಜಾ ಕಾರ್ಯಗಳು ನಡೆದವು. ಕೊಡ್ಲಿಪೇಟೆ ಕಿರಿಕೊಡ್ಲಿ ಮಠದ ಸದಾಶಿವ ಸ್ವಾಮೀಜಿ ವಿಶೇಷ ಪೂಜೆ ಸಲ್ಲಿಸಿದರು. ರಥೋತ್ಸವದ ಅಂಗವಾಗಿ ಉಮಾಮಹೇಶ್ವರ ವಿಗ್ರಹಕ್ಕೆ ವಿವಿಧ ಪುಷ್ಪಗಳಿಂದ ಶೃಂಗರಿಸಲಾಗಿತ್ತು. ದೇವಾಲಯವನ್ನು ಬಣ್ಣ ಬಣ್ಣದ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ಇಡೀ ಗ್ರಾಮ ತಳಿರು ತೋರಣಗಳಿಂದ ಕಂಗೊಳಿಸುತ್ತಿತ್ತು. ಮಧ್ಯಾಹ್ನ 12:30 ಗಂಟೆಗೆ ವಿವಿಧ ಪುಷ್ಪ ಹಾಗೂ ಭಗವಧ್ವಜಗಳಿಂದ ಅಲಂಕರಿಸಿದ್ದ ರಥಕ್ಕೆ ಶ್ರೀ ಉಮಾಮಹೇಶ್ವರ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಯಿತು. ನಂತರ ಮಹಾಮಂಗಳಾರತಿಯೊಂದಿಗೆ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಭಕ್ತರು ದೇವಾಲಯ ಬಳಿಯಿಂದ ಗ್ರಾಮದ ಪ್ರಮುಖ ಬೀದಿ ಮೂಲಕ ಸಂತೆಮಾಳದವರೆಗೂ ರಥ ಎಳೆದರು. ರಥೋತ್ಸವದ ಮೆರವಣಿಗೆಯಲ್ಲಿ ಭಕ್ತರು ದೇವರಿಗೆ ಪೂಜೆ ಸಲ್ಲಿಸಿದರು. ಈಡುಗಾಯಿ, ಹಣ್ಣು ಜವನ ರಥಕ್ಕೆ ಎಸೆದು ಭಕ್ತಿ ಮೆರೆದರು. ಮೆರವಣಿಗೆ ಸಂದರ್ಭ ಗ್ರಾಮಸ್ಥರು ಮಜ್ಜಿಗೆ ಪಾನಕ ವಿತರಿಸಿದರು. ಕಲಾವಿದ ಉದ್ದೂರು ರವಿ ತಂಡದವರ ವೀರಗಾಸೆ ಕುಣಿತ, ನಿಲವಾಗಿಲು ಮಧು ತಂಡದವರ ಮಂಗಳವಾದ್ಯ ಹಾಗೂ ಪೂಜಾ ಕುಣಿತ ಮೆರುಗು ನೀಡಿದವು. ದೇವಾಲಯ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್ ಹಾಗೂ ಕಾರ್ಯದರ್ಶಿ ಗಣೇಶ್ ಮತ್ತು ದೇವಾಲಯ ಸಮಿತಿ ಪದಾಧಿಕಾರಿಗಳ ನೇತೃತ್ವದಲ್ಲಿ ವಿವಿಧ ಪೂಜಾ ಕೈಂಕರ್ಯಗಳು ಜರುಗಿತು.
ಹರ ಹರ ಹರ, ಓಂ ನಮಃ ಶಿವಾಯ. ವಕ್ರತುಂಡ ಮಹಾಕಾಯ, ಸೂರ್ಯಕೋಟಿ ಸಮಪ್ರಭ, ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಯಾವ ನಮ್ಮ ಸರ್ವ ವಿದ್ಯೆಗಳಿಗೆ ಒಡೆಯನಾದಂತಹ ವಿಘ್ನೇಶ್ವರನ ಅಡದಾವರಗಳಿಗೆ ವಂದಿಸುತ್ತಾ, ಯಾವ ನಮ್ಮ ಸ್ವಗ್ರಾಮವಾದಂತಹ ಶಿರಂಗಾಲ ಕ್ಷೇತ್ರದಲ್ಲಿ ನೆಲೆಯಾಗಿ ನಿಂತಿರುವಂತಹ.
ಜಗದೀಶ್ವರ ಉಮಾಮಹೇಶ್ವರ.
ಈ ವೇಳೆ ಮಾತನಾಡಿದ ದೇವಾಲಯ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್, ಧರ್ಮಸ್ಥಳ ಮಂಜುನಾಥೇಶ್ವರ ಧರ್ಮೋತ್ಥಾನ ಟ್ರಸ್ಟ್ ಮತ್ತು ಗ್ರಾಮದ ದೇವತಾ ಸಮಿತಿಯ ಆರ್ಥಿಕ ನೆರವಿನಿಂದ ಉಮಾಮಹೇಶ್ವರ ದೇವಾಲಯವನ್ನು ನವೀಕರಣಗೊಳಿಸಲಾಗಿದೆ. ಜೊತೆಗೆ ಸಮಿತಿ ವತಿಯಿಂದ ಸಭಾಂಗಣ ನಿರ್ಮಾಣ ಮಾಡಿ ಧಾರ್ಮಿಕ ಕ್ಷೇತ್ರದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗ್ತಿದೆ ಎಂದರು.
ದೇವಾಲಯದ ಹಬ್ಬ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಈ ದೇವಸ್ಥಾನವು ಕಾವೇರಿ ನದಿ ದಡದ ಪಕ್ಕದಲ್ಲಿದೆ. ಇದು ಚೋಳರ ಕಾಲದಲ್ಲಿ ಕಟ್ಟಿರ್ತಕ್ಕಂತಹ ಐತಿಹಾಸಿಕ ದೇವಸ್ಥಾನ ಇದು. ಈ ದೇವಸ್ಥಾನ ಒಂದು ವಿಶೇಷತೆ ಏನಂದರೆ, ಶಿವರಾತ್ರಿ ಹಬ್ಬದ ದಿನ ಈ ಸೂರ್ಯನ ಬೆಳಕಿನ ಕಿರಣ ನೇರವಾಗಿ ಶಿವನ ತಲೆಯ ಮೇಲೆ ಪ್ರತಿಬಿಂಬಿಸ್ತದೆ. ಇದೊಂದು ವಿಶೇಷವಾದದ್ದು. ಇದು ಚೋಳರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನವನ್ನು ಧರ್ಮಸ್ಥಳದವರು ಮತ್ತು ಹಾಗೂ ನಮ್ಮ ದೇವತಾ ಕಮಿಟಿಯವರ ನೇತೃತ್ವದಲ್ಲಿ ಇದನ್ನು ಈಗ ಏನಿದೆ ಈ ದೇವಸ್ಥಾನವನ್ನು ಹೇಗಿದೆ ಹಾಗೆ ಜೀರ್ಣೋದ್ಧಾರವನ್ನು ಪುನರ್ ಜೀರ್ಣೋದ್ಧಾರವನ್ನಾಗಿ ಮಾಡಿದ್ರು. ಹಾಗೂ ಈ ಹಬ್ಬದ ದಿನ ಬೆಳಿಗ್ಗೆ 7 ಗಂಟೆಗೆ ಕೃಷ್ಣ ಶೆಟ್ಟರು ಚಂದ್ರಕಲಾ ಇವರು ಚಂದ್ರಿಕಾ ಇವರ ನೇತೃತ್ವದ ಬೆಳಗಿನ ಪ್ರಸಾದ ಮತ್ತು ಪೂಜಾ ಕೈಂಕರ್ಯಗಳ ಸಂಪೂರ್ಣ ಸೇವಾರ್ಥದಾರರು ಇವರಾಗಿರ್ತಾರೆ. ಇವರು ಬೆಳಿಗ್ಗೆ 7 ಗಂಟೆಗೆ ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ ಇವರ ನೇತೃತ್ವದಲ್ಲಿ. ನಂತರ 12 ಗಂಟೆಗೆ ರಥೋತ್ಸವ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ. ನಂತರ ದೇವಸ್ಥಾನದ ಈ ಕೋಟೆಯ ಮುಂಭಾಗದ ದೇವಸ್ಥಾನದ ಒಂದು ಸ್ಥಳದಲ್ಲಿ ನಾವು ಈ ರಥೋತ್ಸವನ ನಿಲ್ಲಿಸಿ ಪುನಃ 4 ಗಂಟೆಗೆ ದೇವಸ್ಥಾನಕ್ಕೆ ಪ್ರಮುಖ ಬೀದಿಯಲ್ಲಿ ತರುತ್ತೇವೆ.
ಸಮಿತಿಯ ಉಪಾಧ್ಯಕ್ಷ ಉಮೇಶ್ ಮಾತನಾಡಿ, ಗ್ರಾಮದ ಕಾವೇರಿ ನದಿ ದಂಡೆಯ ಮೇಲೆ ಇರುವ ಚೋಳರ ಕಾಲದ ಉಮಾಮಹೇಶ್ವರ ದೇವಸ್ಥಾನದಲ್ಲಿ ಪ್ರತಿ ಶಿವರಾತ್ರಿಯಂದು ವಿಶೇಷ ಪೂಜಾ ಕಾರ್ಯ ನಡೆಯುವುದರೊಂದಿಗೆ ಆ ದಿನದಂದು ಸೂರ್ಯೋದಯದ ಸೂರ್ಯನ ಕಿರಣಗಳು ನೇರವಾಗಿ ಉಮಾಮಹೇಶ್ವರ ದೇವಸ್ಥಾನದ ವಿಗ್ರಹದ ಮೇಲೆ ಬೀಳುತ್ತವೆ. ಇದು ದೇವಾಲಯದ ವೈಶಿಷ್ಟ್ಯವಾಗಿದೆ ಎಂದರು.
ಸುಮಾರು 400 ವರ್ಷಗಳ ಹಿಂದೆ ಚೋಳರ ಕಾಲದಲ್ಲಿ ನಿರ್ಮಾಣ ಆಗಿದಂಥ ಒಂದು ದೇವಾಲಯವನ್ನು ಆಗಲಿಂದೂ ಸಹ ಪ್ರತಿ ವರ್ಷ ನಾವು ಈ ಒಂದು ಸ್ವಾಮಿಯ ಒಂದು ರಥೋತ್ಸವವನ್ನು ನಾವು ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅದೇ ರೀತಿ ಈ ಒಂದು ಸುಮಾರು ಒಂದು 10 ವರ್ಷಗಳ ಹಿಂದೆ ನಮ್ಮ ಶಿವಾನಂದ ಅವರು ಕಾರ್ಯದರ್ಶಿಯಾಗಿದ್ದರು. ನಮ್ಮ ಅಧ್ಯಕ್ಷರಾಗಿ ಜಯಪ್ರಕಾಶ್ ಇದ್ದಾಗ ಧರ್ಮಸ್ಥಳದವರ ಒಂದು ಸಹಯೋಗದೊಂದಿಗೆ ಇಲ್ಲಿ ಸ್ವಲ್ಪ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ನೆರವೇರಿಸಿದರು. ಆನಂತರ ಇಲ್ಲಿ ಹೆಚ್ಚಿನ ಭಕ್ತರು ಸಹ ಜಾಸ್ತಿ ಆಗಿದ್ದಾರೆ. ಈ ಒಂದು ಮಂಟಿಗಮ್ಮ ಉತ್ಸವ ಅದೇ ಎಲ್ಲ ಇನ್ಕಮ್ ನಮ್ಮ ಈ ಆದಾಯ ಮಂಟಿಗಮ್ಮ ತಾಯಿಯ ಒಂದು ಇದರದ್ದೇ ಆದಾಯ ಇದೆ ಎಲ್ಲ ದೇವಾಲಯಗಳಿಗೂ. ಮಂಟಿಗಮ್ಮ ಉತ್ಸವದ ನಂತರ ಈ ಒಂದು ನಾವು ರಥೋತ್ಸವವನ್ನು ಏರ್ಪಡಿಸ್ತೀವಿ. ಬಂದಂಥ ಆದಾಯದಲ್ಲಿ ಈ ಬಡವರಿಗೆಲ್ಲ ತುಂಬ ಅನುಕೂಲ ಆಗಲಿ ಅಂತೇಳಿ ಕಡಿಮೆ ವೆಚ್ಚದಲ್ಲಿ ಒಂದು 5,000 ರೂಪಗಳಲ್ಲಿ ಈ ಒಂದು ಕಲ್ಯಾಣ ಮಂಟಪವನ್ನು ಬಡವರಿಗೆ ಒಂದು ಚಿಕ್ಕ ಚಿಕ್ಕ ಕಾರ್ಯಗಳು ಮಾಡಿಕೊಳ್ಳಿಕ್ಕೆ ಅಂತೇಳಿ ಅನುವು ಮಾಡಿಕೊಟ್ಟಿದ್ವಿ. ತೊಂದರೆ ಆಗಬಾರ್ದು ಅಂತೇಳಿ ತುಂಬ ಚಾರ್ಜ್ ಅಂತ ತಗೋತಿಲ್ಲ ನಾವು. ಅದೇ ರೀತಿ ನಮ್ಮ ಹಿರಿಯರಾದ ನಮ್ಮ ಎಸ್.ವಿ. ನಂಜುಂಡಪ್ಪನವರು ಈ ದಿನ ಬಂದಿದ್ದಾರೆ. ನಮ್ಮ
ದೇವಾಲಯದ ಆವರಣದಲ್ಲಿ ನಡೆದ ಜಾತ್ರೆ ಗ್ರಾಮೀಣ ಸಂಸ್ಕೃತಿಯನ್ನು ಪ್ರತಿಬಿಂಬಿಸಿತು. ಈ ಹಬ್ಬದಲ್ಲಿ ಹಾಸನ ಮತ್ತು ಮೈಸೂರು ಜಿಲ್ಲೆಗಳ ಗಡಿ ಗ್ರಾಮದ ಜನತೆ ಶಿರಂಗಾಲ, ತೊರೆನೂರು, ಮಣಜೂರು, ಹೆಬ್ಬಾಲೆ, ನಲ್ಲೂರು, ಅಳುವಾರ, ಸಿದ್ದಲಿಂಗಪುರ, ಸಿದ್ದಾಪುರ ಮತ್ತಿತರ ಗ್ರಾಮಗಳಿಂದ ನೂರಾರು ಭಕ್ತರು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು.